ನಂದಂತೂ ಶಾಪಿಂಗ್ ಮುಗೀತು. ನಾನೇನು ಶಾಪ್ ಮಾಡಿದೆ ಅಂತ ತಿಳ್ಕೊಬೇಕು ಅಂತಂದರೆ ಈ ವಿಡಿಯೋನ ಎಂಡ್ ತನಕ ನೋಡಿ, ನಾನೇನು ಶಾಪ್ ಮಾಡಿದೆ ಅಂತಲೂ ಕೂಡ ತಿಳಿಸ್ಕೊಡ್ತೀನಿ.
Hello everyone, welcome back to my channel Prakruthi Madesh vlogs. Friends, ಇವತ್ತು ನಾನು ಮೈಸೂರಿನಲ್ಲಿ ಅತಿ ದೊಡ್ಡ ಶೋರೂಮ್ ಆದ ಶೀ ಕ್ರಿಯೇಷನ್ಸ್ಗೆ ಬಂದಿದ್ದೀನಿ.
ಶೀ ಕ್ರಿಯೇಷನ್ಸ್ದು ಇದು ಪಾರ್ಟ್ 2 ವ್ಲಾಗ್ ಆಗಿರುತ್ತೆ. ಈ ವ್ಲಾಗಲ್ಲೂ ಅಷ್ಟೇ ನಿಮಗೆ ಎಷ್ಟು ವೆರೈಟೀಸ್ ಇದೆ, ಬ್ಯಾಂಗಲ್ಸ್, ಇಯರಿಂಗ್ಸ್ ಪ್ರತಿಯೊಂದು ಕೂಡ ತೋರಿಸಿದ್ದೀನಿ. ಅದಕ್ಕೋಸ್ಕರ ಈ ವಿಡಿಯೋನ ಎಂಡ್ ತನಕ ನೋಡಿ ಮತ್ತು ವಿತ್ ಪ್ರೈಸ್ನ ಹೇಳಿದ್ದೀನಿ. ಈ ವಿಡಿಯೋನ ಎಂಡ್ ತನಕ ನೋಡಿ. ನಾನಿವಾಗ ಪೆಂಡೆಂಟ್ ಕಲೆಕ್ಷನ್ಸ್ನಲ್ಲಿ ಎಷ್ಟು ವೆರೈಟೀಸ್ ಇದೆ ಅಂತ ತೋರಿಸ್ತಾ ಹೋಗ್ತೀನಿ. ಈಗಂತೂ ಮಿಡಲ್ ಕ್ಲಾಸ್ನವ್ರಿಗೆ ಇದನ್ನೆಲ್ಲ ಚಿನ್ನದಲ್ಲಿ ಮಾಡಿಸೋದು ಅಂತಂದರೆ ನಿಜವಾಗ್ಲೂ ಒಂದು ದೊಡ್ಡ ಯುದ್ಧನ ಗೆದ್ದು ಬಂದಷ್ಟು. ಯಾಕಂದರೆ ಚಿನ್ನದ ರೇಟ್ ಬಂದು ಡೈಲಿ ಡೈಲಿ ಜಾಸ್ತಿ ಆಗ್ತಾನೇ ಇದೆ. ಹಾಗಂತ ಹೇಳಿ ಹಾಕೊಳ್ದಂತೆ ಇರೋದಕ್ಕೂ ಆಗೋದಿಲ್ಲ ಅಲ್ವಾ? ಆದ್ದರಿಂದ ಈ ಥರದಲ್ಲಿ ತೊಗೊಂಡ್ರೆ ನಮಗೆ ದುಡ್ಡು ಕೂಡ ಉಳಿತಾಯ ಆಗುತ್ತೆ ಮತ್ತು ನೋಡೋದಕ್ಕೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ನಿಮ್ಮ ಹತ್ರ ಯಾವುದೋ ಮುತ್ತಿನ ಹಾರ ಇದೆ ಅಥವಾ ಒಂದು ಪರ್ಲ್ದು ಹಾರ ಇದೆ ಅಥವಾ ಶಾರ್ಟ್ ಚೈನ್ ಇದೆ, ಈಗೆಲ್ಲ ಜಿಲೇಬಿ ಚೈನ್ ಅಂತ ಬರುತ್ತೆ ನೋಡಿ, ಆ ಥರ ಎಲ್ಲ ಇದೆ ಅಂತ ಅನ್ನೋರು ಕೂಡ ಈ ಥರ ತೊಗೊಂಡು ಮಿಸ್ಮ್ಯಾಚ್ ಮಾಡ್ಕೊಬೋದು. ಇಲ್ಲ ಪೆಂಡೆಂಟ್ ಇದೆ, ಬೇಕಾದ್ರೆ ಯಾವಾಗಲೂ ಒಂದೇ ಥರ ಪೆಂಡೆಂಟ್ ಹಾಕ್ಕೊಂಡು ಬೋರ್ ಆಗಿದ್ರೆ ಕೂಡ ಈ ಥರ ಜಸ್ಟ್ ಪೆಂಡೆಂಟ್ನ ತೊಗೊಂಡು ನೀವು ಚೇಂಜ್ ಮಾಡಿಕೊಂಡು ಕೂಡ ಹಾಕೊಬೋದು. ನೋಡಿ ಎಷ್ಟು ಕಲೆಕ್ಷನ್ಸ್ ಇದೆ. ಕಲೆಕ್ಷನ್ಸ್ ಅಂತೂ ಪ್ರತಿಯೊಂದನ್ನು ಕೂಡ ನಿಮ್ಗಳ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ನಾನು ರೇಟ್ಗಳು ಹೇಳೋದಕ್ಕೂ ಕೂಡ ಟ್ರೈ ಮಾಡಿದ್ದೀನಿ. ನಿಮಗೂ ಕೂಡ ಈ ಥರ ಇಷ್ಟ ಆದರೆ ದಯವಿಟ್ಟು ಒಂದ್ಸತಿ ಶೀ ಕ್ರಿಯೇಷನ್ಸ್ಗೆ ವಿಸಿಟ್ ಮಾಡಿ. ನಾನಿವಾಗ ತೋರಿಸ್ತಿರೋದು ನಾಗರ ಅಂತ ಹೇಳಿ. ಇದಂತೂ ತುಂಬ ಅಂದರೆ ತುಂಬ ಟ್ರೆಂಡಿಂಗಲ್ಲಿದೆ ಇದಂತೂ. ಇದು ಬಂದು ಪೆಂಡೆಂಟ್ ಬರುತ್ತೆ ಮತ್ತು ಇಲ್ಲಿ ನಿಮಗೆ ಇದಕ್ಕೆ ಮ್ಯಾಚಿಂಗ್ ಇಯರಿಂಗ್ಸ್ ಕೂಡ ಮ್ಯಾಚ್ ಮಾಡ್ಕೊಬೋದು. ಇದಕ್ಕೆ ಬ್ಲ್ಯಾಕ್ ದಾರದಲ್ಲೂ ಹಾಕೊತಾರೆ, ನಾನು ಆಗಲೇ ಹೇಳ್ದಾಗೆ ಜಿಲೇಬಿ ಚೈನ್ನಲ್ಲೂ ಕೂಡ ಹಾಕೊತಾರೆ. ನಿಮಗೂ ಇದೇನಾದರೂ ಬೇಕು ಅಂತಂದರೆ ಪ್ಲೀಸ್ she ಕ್ರಿಯೇಷನ್ಸ್ಗೆ ವಿಸಿಟ್ ಮಾಡಿ. ಕಲೆಕ್ಷನ್ಸ್ ಅಂತೂ ತುಂಬ ಅಂದರೆ ತುಂಬ ಯೂನಿಕ್ ಆಗಿದೆ ಮತ್ತು ತುಂಬ ಚೆನ್ನಾಗೂ ಕೂಡ ಇದೆ.
ನೋಡಿ, ನಾನಿವಾಗ ನಿಮಗೆ ತೋರಿಸ್ತಾ ಇರೋದು ಬಂದು ಜುಮ್ಕಾಸ್ಗಳು. ಹೆಣ್ಮಕ್ಳಿಗೆ ಜುಮ್ಕಾಸ್ ಅಂದ್ರೆ ಎಷ್ಟು ಇಷ್ಟ ಅಲ್ವಾ? ಯಾವುದೇ ಸಿಂಪಲ್ ಡ್ರೆಸ್ ಇರಲಿ, ಗ್ರ್ಯಾಂಡ್ ಡ್ರೆಸ್ ಇರಲಿ, ಅದಕ್ಕೆ ಈ ರೀತಿ ದೊಡ್ಡ ದೊಡ್ಡ ಜುಮ್ಕಾಗಳು ಹಾಕ್ಬಿಟ್ರೆ ಹೆಣ್ಮಕ್ಳು ತುಂಬಾ ಚೆನ್ನಾಗಿ ಕಾಣಿಸ್ತೀವಿ ನಾವುಗಳಂತೂ. ಇದ್ರಲ್ಲೂ ಅಷ್ಟೇನೆ ನಿಮ್ಗೆ ನಕಾಶ ಡಿಸೈನ್ ಇರ್ಬೋದು ಅಥವಾ ನಾರ್ಮಲ್ ಗೋಲ್ಡ್ ಪಾಲಿಶಿಂಗ್ ಇರ್ಬೋದು, ಎರಡು ತರನು ಸಿಗುತ್ತೆ. ಮತ್ತೆ ಚಿಕ್ಕದ್ರಿಂದ ಹಿಡಿದು ದೊಡ್ಡ ಜುಮ್ಕೀಸ್ ತನಕನೂ ಪ್ರತಿಯೊಂದು ಕೂಡ ಸಿಗುತ್ತೆ. ನೋಡ್ತಾ ಇರ್ಬೋದು, ಒಂದಷ್ಟು ವೆರೈಟೀಸ್ಗಳನ್ನ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಸ್ಮಾಲ್ ಜುಮ್ಕಾಸ್ಗಳು ಕೂಡ ನೋಡ್ಬೋದು. ಚಿಕ್ಕ ಚಿಕ್ಕ ಮಕ್ಳಿಗೆ ಅಥವಾ ಕೆಲವೊಬ್ರಿಗೆ ಚಿಕ್ಕ ಚಿಕ್ಕದಾಗಿ ಇಷ್ಟ ಆಗುತ್ತೆ ಜುಮ್ಕಾಸ್ಗಳು. ಇದೆಲ್ಲ ನಿಮ್ಗೆ ಜಸ್ಟ್ 9 ಗ್ರಾಮ್ಸ್ ಇಂದ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಜುಮ್ಕಾಸ್ ಬಂದು 9 ಗ್ರಾಮ್ಸ್ ಇಂದ ಅಪ್ ಟು 30-35 ಗ್ರಾಮ್ಸ್ ತನಕ ಜುಮ್ಕಾಸ್ಗಳಿದೆ. ನೋಡ್ತಾ ಇರ್ಬೋದು ನೀವು ಒಂದಕ್ಕಿಂತ ಒಂದು ಡಿಸೈನ್ಸ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಆಂಟಿಕಲ್ ಬೇಕು ಅಂತಂದ್ರೆ ಆಂಟಿಕಲ್ ಕೂಡ ಇದೆ. ಇಲ್ಲ ಏಡಿ ಸ್ಟೋನ್ಸ್ ಅಲ್ಲಿ ಈ ತರ ಪರ್ಲ್ ಅಲ್ಲಿ ಬೇಕು ಅಂತಂದ್ರೆ ಆ ತರನು ಕೂಡ ಸಿಗುತ್ತೆ ನಿಮ್ಗೆ.
ಡಿಸೈನ್.
ಇಲ್ಲಿ ನೋಡಿ, ನಕಾಶದಲ್ಲಿ ಬೇಕು ಅಂದ್ರೆ ನಾನು ಇಲ್ಲಿ ನಿಮ್ಗೆ ಮೂರ್ ತರ ತೋರಿಸ್ತಾ ಇದ್ದೀನಿ ಪಾಲಿಶಿಂಗ್ ಬಂದು. ಅದಕ್ಕೋಸ್ಕರ ನಾನು ಈ ವಿಡಿಯೋ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದೀನಿ. ನಾನು ನಿಮ್ಗೆ ಇಲ್ಲಿ ವಿತ್ ಪಾಲಿಶಿಂಗ್ ಕೂಡ ನಿಮ್ಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ನೋಡ್ತಾ ಇರ್ಬೋದು ನಿಮ್ಗೆ.
ಈ ಜುಮ್ಕಾ ಬಂದು ನಿಮಗೆ 8 ಗ್ರಾಮ್ ಬರುತ್ತೆ, 2380 ಆಗುತ್ತೆ. ಇದು ಬ್ಯಾಕ್ ಸೈಡ್ ಬಂದು ನಿಮಗೆ ಗೋಲ್ಡ್ ಕಾನ್ಸೆಪ್ಟ್ ಅಲ್ಲಿ ಬರುತ್ತಲ್ಲ ಥ್ರೆಡ್ಡಿಂಗು, ಅದೇ ತರ ಇರುತ್ತೆ. ಈ ತರ ಬಿಗ್ ಜುಮ್ಕಾ ಎಲ್ಲ ನಿಮಗೆ ಈ ತರ ಪ್ರೆಸ್ಸಿಂಗು, ಬಾಂಬೆ ಸ್ಕ್ರೂ ಈ ಕಾನ್ಸೆಪ್ಟ್ ಅಲ್ಲೆಲ್ಲ ಸಿಗುತ್ತೆ ನಿಮಗೆ. ಸ್ಟಾರ್ಟಿಂಗ್ ಇದು 8-9 ಗ್ರಾಮ್ ಇಂದ ಹಿಡಿದು ಅಂಟಿಲ್ ನಿಮಗೆ 50-55 ಗ್ರಾಮ್ ತನಕನೂ ಬರುತ್ತೆ.
ಮತ್ತೆ ಇದನ್ನೆಲ್ಲ ನೋಡಿದಾಗ ಸಡನ್ ಆಗಿ ನಿಮ್ಗೆ ಗೋಲ್ಡ್ ಪಾಲಿಶಿಂಗ್ ಇದು ಅಂತೆಲ್ಲ ಅನ್ಸೋದಿಲ್ಲ. ನೋಡ್ತಾ ಇರ್ಬೋದು, ನಾನ್ ಕೂಡ ನೋಡಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ನೀವು ನನ್ನ ವಿಡಿಯೋಸ್ ನೋಡ್ತಿದ್ರೆ ಗೊತ್ತಿರುತ್ತೆ, ನನಗೆ ಯಾವ್ದು ಚೆನ್ನಾಗಿದೆ ಅನ್ಸುತ್ತೆ ಅದನ್ನ ಮಾತ್ರ ನಾನು ನಿಮ್ಗೆ ಹೇಳೋದು. ನೀವು ನೋಡ್ತಾ ಇರ್ಬೋದು, ಇದೆಲ್ಲ ನನಗೆ ನಿಜವಾಗ್ಲೂ ವಿಡಿಯೋದಲ್ಲಿ ಹೇಗ್ ಕಾಣಿಸ್ತಿದೆಯೋ ಗೊತ್ತಿಲ್ಲ, ಎದುರುಗಡೆಯಿಂದ ಅಂತೂ ನಿಜವಾಗ್ಲೂ ಇದು ಗೋಲ್ಡ್ ತರಾನೇ ಕಾಣಿಸ್ತಾ ಇದೆ.
ಇದೆಲ್ಲ ಸಿಂಪಲ್ ಸ್ಟಡ್ಸ್ ಕಾನ್ಸೆಪ್ಟ್ ಅಲ್ಲಿ ಬರುತ್ತೆ. ಇದು ಅಷ್ಟೇ, ಬ್ಯಾಕ್ ಸೈಡ್ ನಿಮಗೆ ಗೋಲ್ಡ್ ಥ್ರೆಡ್ಡಿಂಗ್ ಹೇಗೆ ಬರುತ್ತೆ ಅದೇ ತರ ಪ್ರೆಸ್ಸಿಂಗ್ ಇರುತ್ತೆ. ಇದು ನಿಮಗೆ ಸ್ಟಾರ್ಟಿಂಗ್ 4 ಟು 5 ಗ್ರಾಮ್ ಇಂದ ಸ್ಟಾರ್ಟ್ ಆಗುತ್ತೆ. 1380, 2880, 3000, 4000, 5000 ಆ ಥರ ಇದೆ. ಇದೆಲ್ಲ ಸ್ಮಾಲೆಸ್ಟ್ ಸ್ಟಡ್ಸ್ಗಳು ಬರುತ್ತೆ. ಫಿನಿಶಿಂಗ್ ಎಲ್ಲ ಗೋಲ್ಡ್ ಥರನೇ ಇದೆ. ಅಷ್ಟು ಈಸಿಯಾಗಿ ಇದು ನಿಮಗೆ ಸಿಲ್ವರ್ ಅಂತ ಗೊತ್ತಾಗಲ್ಲ. ಇದೆಲ್ಲ ಸ್ವಲ್ಪ ಬಿಗ್ ಸೈಜ್ ಬರುತ್ತೆ. ತುಂಬಾ ದೊಡ್ಡವರು ಹಿಂದೆ ಹಾಕ್ತಾ ಇದ್ರು ಈ ತರ ರೌಂಡ್ ಅಲ್ಲಿ ತುಂಬಾ ದೊಡ್ಡದು ಬೇಕು ಸ್ಟಡ್ಸ್ ಅಂತಾರೆ. ಇದೆಲ್ಲ ನಿಮಗೆ 4000, 3000, 5000 ಆ ಥರ ಬರುತ್ತೆ. ಇದು ನೋಡಿ, ಇದು ಲಕ್ಷ್ಮಿ ಓಲೆ ಬರುತ್ತೆ. ಹಿಂದೆ ನಿಮಗೆ ಗೋಲ್ಡ್ ತರಾನೇ ಇರುತ್ತೆ ಫಿನಿಶಿಂಗ್ ಎಲ್ಲ. ನಿಮಗೆ ಬಾಂಬೆ ಸ್ಕ್ರೂ ಬರುತ್ತೆ, ಥ್ರೆಡ್ಡಿಂಗ್ ತರ ಇರುತ್ತೆ. ನೋಡಿ, ಫಿನಿಶಿಂಗ್ ಗೋಲ್ಡ್ ತರಾನೇ ಇದೆ. ನಿಮ್ಮ ಹತ್ರ ಗೋಲ್ಡ್ ನೆಕ್ಲೆಸ್, ಹಾರ ಯಾವುದೇ ಇದ್ರೂ ಅದಕ್ಕೂ ಮ್ಯಾಚ್ ಮಾಡಿ ಮಿಕ್ಸ್ ಅಂಡ್ ಮ್ಯಾಚ್ ಮಾಡ್ಕೊಂಡ್ರೆ ಅಷ್ಟು ಈಸಿಯಾಗಿ ಗೊತ್ತಾಗಲ್ಲ. ಇದು ನೋಡಿ, ಫ್ಲವರ್ ಡಿಸೈನ್ ಬರುತ್ತೆ. ಇದು ಮ್ಯಾಂಗೋ ಡಿಸೈನ್ ಇದೆ.
ಈಗಂತೂ ಈ ತರ ಸ್ಟಡ್ಸ್ ಎಲ್ಲ ತುಂಬಾ ಟ್ರೆಂಡಿಂಗ್ ಅಲ್ಲಿ ಇದೆ. ಹಾಗೆ ಡಿಸೈನ್ಸ್ಗಳನ್ನ ತೋರಿಸ್ತಾ ಹೋಗ್ತೀನಿ. ನಿಮ್ಗೆ ಯಾವ್ದಾದ್ರು ಡಿಸೈನ್ಸ್ ಇಷ್ಟ ಆದ್ರೆ ಪ್ಲೀಸ್ ಒಂದ್ಸತಿ ಮೈಸೂರಿನಲ್ಲಿರೋ ಶ್ರೀ ಕ್ರಿಯೇಷನ್ಸ್ಗೆ ವಿಸಿಟ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನೋಡಿ, ಇವಾಗ ತೋರಿಸ್ತಿರೋದು ಬಂದು ಚಾಂದ್ ಬಾಲಿ. ಇದಂತೂ ತುಂಬಾ ಟ್ರೆಂಡಿಂಗ್ ಅಲ್ಲಿ ಇದೆ. ಇದರಲ್ಲಿ ಒಂದ್ ವೆರೈಟಿ ವೆರೈಟೀಸ್ ಇದೆ ತುಂಬಾ ಡಿಸೈನ್ಸ್ ಅಲ್ಲಿ ನೋಡ್ತಾ ಇರ್ಬೋದು. ಇದೆಲ್ಲ ನಿಮ್ಗೆ ಪಿಂಕ್ ಸ್ಟೋನು, ರೆಡ್ ಸ್ಟೋನು ಮತ್ತೆ ರೂಬಿನಲ್ಲಿ
ಕ್ರಿಸ್ಟಲ್ಸ್ ಎಲ್ಲ ಬರುತ್ತೆ. ಗ್ರೀನ್ ಅಂಡ್ ರೂಬಿ ಕ್ರಿಸ್ಟಲ್ ಇದೆ. ಇದ್ರಲ್ಲಿ ಪರ್ಲ್ ಇದೆ, ಡ್ರಾಪಿಂಗ್ ಈ ತರ ಗುಂಡು ಇರುತ್ತೆ. ಇದೆಲ್ಲ ಕುಂದನ್ ಸ್ಟೋನ್ಸ್ ಇರುತ್ತೆ. ಚಾನ್ಬಾಲಿ ಕಾಮನ್ ಆಗಿ ಎಲ್ಲಾರ್ಗು ಮ್ಯಾಚ್ ಆಗೇ ಆಗುತ್ತೆ. ವಿತೌಟ್ ನೆಕ್ಲೆಸ್ ನೀವು ಬರೀ ಚಾನ್ಬಾಲಿ ಒಂದನ್ನೇ ಯೂಸ್ ಮಾಡ್ಬೋದು. ಇದು ಸಹ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ.
ಇದಕ್ಕೆಲ್ಲ ನಿಮ್ಗೆ 1 ಇಯರ್ ವ್ಯಾರಂಟಿ ಇರುತ್ತೆ. ಕುಂದನ್ ಸ್ಟೋನ್ಸ್ ಏನಾದ್ರೂ ಬಿದ್ರು ಕೂಡ 1 ಇಯರ್ ಒಳಗಡೆ ಫ್ರೀ ಸರ್ವಿಸ್ ಇರುತ್ತೆ.
ಸ್ಟೋನ್ಸ್ ಆಗಲಿ, ಪರ್ಲ್ ಆಗಲಿ, ಈ ಗುಂಡು ಇರಲಿ, ಏನೇ ಬಿದ್ರೂ 1 ಇಯರ್ ಒಳಗಡೆ ಆದರೆ ಫ್ರೀ ಸರ್ವಿಸ್ ಇರುತ್ತೆ. ಕಲರ್ ಹೋದ್ರೆ, ಡ್ಯಾಮೇಜ್ ಆದರೆ, ಏನೇ ಆದರೂ 1 ಇಯರ್ ಒಳಗಡೆ ಫ್ರೀ ಸರ್ವಿಸ್ ಇರುತ್ತೆ. ಆಫ್ಟರ್ 1 ಇಯರ್ ಆದರೂ ಸರ್ವಿಸ್ ಮಾಡಿಕೊಡ್ತೀವಿ, ಚಾರ್ಜ್ ಆಗುತ್ತೆ. ಇದೆಲ್ಲ ಸಿಂಪಲ್ ಸ್ಟಡ್ಸ್ ಬರುತ್ತೆ. ಒಂದು ಡ್ರಾಪಿಂಗ್ ಇರುತ್ತೆ ಗುಂಡು ಅಷ್ಟೇನೆ. ಸಿಂಪಲ್ ಆಗಿ ಚೆನ್ನಾಗಿ ಕಾಣಿಸುತ್ತೆ. ಇದೆಲ್ಲ ಸ್ಟೋನ್ಸ್ ಎಲ್ಲ ಬರೋದು.
ಇದೆಲ್ಲ ನಿಮಗೆ 4, 5, 6, 8 ಗ್ರಾಮಲ್ಲೆಲ್ಲ ಬರುತ್ತೆ. 1380, 2880, 3480 ಆ ಥರ ಇದೆ. ಇದೆಲ್ಲ ಸಿಂಪಲ್ ಜುಮ್ಕಾಸು. ಇದು ನಿಮಗೆ ಬ್ಯಾಕ್ ಸೈಡು ಥ್ರೆಡ್ಡಿಂಗಲ್ಲಿರುತ್ತೆ. ಗೋಲ್ಡಲ್ಲಿ ಬರುತ್ತಲ್ಲ, ಆ ಥರ ಥ್ರೆಡ್ಡಿಂಗು ಬರುತ್ತೆ. ಬಾಂಬೆ ಸ್ಕ್ರೂ ಬರುತ್ತೆ, ಪ್ರೆಸ್ಸಿಂಗಲ್ಲಿರುತ್ತೆ. ಇದೆಲ್ಲ ಗ್ರಾಮ್ ಎಲ್ಲ ಕಡಿಮೆ ಇರೋದ್ರಿಂದ ಲೈಟ್ ವೆಯ್ಟ್ ಆಗೇ ಇರುತ್ತೆ. ಈ ಜುಮ್ಕಾ ಎಲ್ಲ ನೋಡಿ, ಹವಳ ಬರುತ್ತಲ್ಲ, ಹವಳ ಕಾನ್ಸೆಪ್ಟಲ್ಲಿದೆ. ಇದು ಕೆಳಗಡೆ ಹವಳ ಡ್ರಾಪಿಂಗ್ ಇರುತ್ತೆ. ಇದು ನಿಮಗೆ 18 ಗ್ರಾಮ್ ಇದೆ, 5280 ಆಗುತ್ತೆ. ಕಲೆಕ್ಷನ್ಸ್ ಇದೆ, ಹವಳ ಇದೆ, ಜೇಡ ಇದೆ, ಮುತ್ತಲ್ಲಿದೆ. ನಿಮ್ಗೆ ಯಾವ ಥರ.
ಮೇಡಮ್, ಇದೆಲ್ಲ ಏನು ಮೇಡಮ್?
ಇದೆಲ್ಲ ಮೇಡಮ್ ಪೆಂಡೆಂಟ್ ವಿತ್ ಇಯರಿಂಗ್ ಬರುತ್ತೆ. ನಿಮ್ಮ ಹತ್ರ ಗೋಲ್ಡ್ ಥಿನ್ ಚೈನ್ಸ್ ಯಾವುದಾದ್ರೂ ಇರುತ್ತಲ್ಲ, ಅದಕ್ಕೆಲ್ಲ ಮ್ಯಾಚ್ ಮಾಡಿ ಹಾಕೋಬೋದು. ವಿತೌಟ್ ಪೆಂಡೆಂಟು ಬರೀ ಸಿಂಗಲ್ ಇಯರಿಂಗುನು ಯೂಸ್ ಮಾಡ್ಬೋದು. ಇದೆಲ್ಲ ನೋಡಿ, ಹಿಂದೆ ಈ ಥರದ್ದೆಲ್ಲ ಸ್ಟಡ್ಸ್ ತುಂಬ ಟ್ರೆಂಡಿಂಗ್ ಇತ್ತು ಹಿಂದಿನ ಕಾಲದಲ್ಲೆಲ್ಲ. ಇದು ತುಂಬ ಚೆನ್ನಾಗಿತ್ತು.
ಮತ್ತೆ ಈಗ ಅದೇ ಟ್ರೆಂಡಿಂಗ್ ಸ್ಟಾರ್ಟ್ ಆಗಿದೆ.
ಅದಕ್ಕೆ ವಿತ್ ಇಯರಿಂಗ್ ಬರುತ್ತೆ. ಈಗ ಮತ್ತೆ ಅದೇ ಟ್ರೆಂಡಿಂಗ್ ಏನಿದೆ ಅದು ಸ್ಟಾರ್ಟ್ ಆಗಿದೆ. ಇದು ಸಿಲ್ವರ್ ವೇಸ್ಟ್ ಬೆಲ್ಟ್ ಬರುತ್ತೆ. ಇದು ದಶಾವತಾರ ಡಿಸೈನ್ಸ್ ಇದೆ. ಬ್ಯಾಕ್ ಸೈಡ್ ನಿಮಗೆ ಈ ಥರ ಬೆಲ್ಟ್ ಥರ ಇರುತ್ತೆ. ಇದು ಬಂದು ನಿಮಗೆ 294 ಗ್ರಾಮ್ ಇದೆ ಸಿಲ್ವರ್. 1,25,000 ಆಗುತ್ತೆ.
ನಾನಿವಾಗ ನಿಮಗೆ ತೋರಿಸ್ತಾ ಇದ್ದೀನಿ ಕಡಾಸ್ಗಳಲ್ಲಿ ಬ್ರಾಸ್ಲೆಟ್ಸ್. ಬ್ರಾಸ್ಲೆಟ್ಸ್ ಅಂತಾನು ಯೂಸ್ ಮಾಡ್ಬೋದು, ಸಿಂಗಲ್ ಕಡ ಅಂತಾನು ಯೂಸ್ ಮಾಡ್ಬೋದು ಇದನ್ನ. ಇದರಲ್ಲಿ ತುಂಬಾ ವೆರೈಟೀಸ್ ಇದೆ, ನೋಡ್ತಾ ಇದ್ದೀರಾ. ಇಲ್ಲಿ ನೋಡ್ತಿರ್ಬೋದು, ಇದೆಲ್ಲ ಕಡಾಸ್. ಇದೆಲ್ಲ ಗ್ರಾಮ್ಸ್ ಎಲ್ಲ ಎಷ್ಟು ಬರುತ್ತೆ ಮ್ಯಾಮ್ ಇದು?
ಮೇಡಮ್,
ನೋಡ್ತಾ ಇರ್ಬೋದು ಕಡಾಸ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ.
ಇದು ಫ್ಲೆಕ್ಸಿಬಲ್ ಇರುತ್ತೆ. ಈ ಥರ ಓಪನಬಲ್ ಸಿಸ್ಟಮ್ ಇರುತ್ತೆ. ಇದು ಯಾವ ಸೈಜಸ್ಸಿಗಾದರೂ ಈ ಥರ ಅಡ್ಜಸ್ಟ್ ಮಾಡಿಕೊಂಡು ವೇರ್ ಮಾಡ್ಬೋದು.
ಈಗ ದಪ್ಪ ಇರೋರು ಅವ್ರ ಕೈಗಳಿಗೆ ಬಳೆಗಳ ಸೈಜಸ್ ಇದೆ.
ಮಾಡಿದೆ ಯಾಕೋ.
ಹೌದು. ಇದು ಕಡ ಥರ ಬರುತ್ತೆ. ಈ ಥರ ಸ್ಕ್ರೂ ಸಿಸ್ಟಮ್ ಇರುತ್ತೆ. ಓಪನಬಲ್ ಇರೋದ್ರಿಂದ 24, 26, 28 ಯಾರಿಗಾದರೂ ಸೈಜಸ್ ಆಗುತ್ತೆ.
ಇದು 30 ಗ್ರಾಮ್ಸ್ ಇದೆ. ಆಲ್ಮೋಸ್ಟ್ ನಿಯರ್ಲಿ ನಿಮಗೆ 9,000 ರುಪೀಸ್ ಬರುತ್ತೆ ಇದು. ಫಂಕ್ಷನ್ ವೇರ್ ಕೂಡ ಮಾಡ್ಬೋದು ನೀವು. ವೆಡ್ಡಿಂಗ್ಗಳು ಕೂಡ, ಮ್ಯಾರೇಜಸ್ಗಳು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ನೋಡ್ತಾ ಇರ್ಬೋದು ಹೇಗಿದೆ ಅಂತ. ಇದರಲ್ಲಿ ಇನ್ನೂ ತುಂಬ ಸೈಜಸ್ ಮತ್ತು ಡಿಸೈನ್ಸ್ಗಳು ಅವೈಲೇಬಲ್ ಇದೆ. ತೋರಿಸ್ತಾ ಹೋಗ್ತೀನಿ ಬನ್ನಿ.
ಹವಳ ಇದೆ, ಜೇಡ ಇದೆ, ನವರತ್ನದಲ್ಲಿದೆ.
ಇದು ಚೆನ್ನಾಗಿದೆ. ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಕೈಗೆ.
ನೋಡ್ತಾ ಇರ್ಬೋದು ನೀವು. ಇದು ಬಂದು ಹವಳ, ಜೇಡ ಮತ್ತೆ ನವರತ್ನದ್ದು.
ಇಲ್ಲ, ಜೇಡ, ಇದೆಲ್ಲ ಓಪನಬಲ್ ಸಿಸ್ಟಮ್ ವೇರ್ ಮಾಡ್ಬೋದು.
ಇವೆಲ್ಲ ನಿಮಗೆ 30, 25 ಇಂದ ಅಪ್ ಟು 30 ಗ್ರಾಮ್ಸ್ ತನಕ ಬರುತ್ತೆ. ಇದೆಲ್ಲ ನೋಡಿ ನಿಮಗೆ ಮ್ಯಾರೇಜ್ ಕಲೆಕ್ಷನ್ಸ್ ಅಂತಾನೆ ಹೇಳ್ಬೋದು ಇವೆಲ್ಲ.
ನಕಾಶೆ ಡಿಸೈನ್ ಬರುತ್ತೆ. ನೀವು ಸ್ಯಾರೀಸಿಗೆ ಹಾರ ಒಂದೇ ಹಾಕೊಂಡಾಗ ಹಾರ ಜೊತೆ ಇದು ಒಂದನ್ನೇ ಹಾಕೊಂಡ್ರೇನೆ ನಿಮಗೆ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಇದೆಲ್ಲ ಆಂಟಿಕ್ ಬ್ಯಾಂಗಲ್ಸು. ಇದರಲ್ಲೆಲ್ಲ ಸೈಜಸ್ ಸಿಗುತ್ತೆ. 2 4, 2 6, 2 8 ಸೈಜಸ್ ಎಲ್ಲ ಡಿಸೈನ್ಸಲ್ಲೂ ಸಿಗುತ್ತೆ.
ನೋಡಿ, ಇವಾಗ ನಾನು ತೋರಿಸ್ತಾ ಇರೋದು ಬಂದು ಮಾಟಿಗಳು. ಇದರಲ್ಲಿ ನಿಮಗೆ ಮುತ್ತಲ್ಲಿ ಮತ್ತೆ ಸ್ಟೋನ್ ಅಲ್ಲಿ ಈ ತರ ಇಷ್ಟು ವೆರೈಟಿ ಸಿಗುತ್ತೆ. ಮತ್ತೆ ಈಗ ಹೊಸದಾಗಿ ಟ್ರೆಂಡಿಂಗ್ ಅಲ್ಲಿರುವಂತದ್ದು ಸ್ಟ್ರೈಟ್ ಮಾಟಿ ನೋಡ್ತಾ ಇರ್ಬೋದು.
ಟ್ರೆಂಡಿಂಗ್
ನಾನು ನಿಮ್ಗೆ ಒಂದು ವೇರ್ ಮಾಡಿ ತೋರಿಸ್ತಾ ಇದ್ದೀನಿ ಹೇಗೆ ಕಾಣಿಸ್ತಿದೆ ಅಂತ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ನನಗಂತೂ ತುಂಬಾ ಇಷ್ಟ ಆಯ್ತು.
ಇದು ಇವಾಗ ಟ್ರೆಂಡಿಂಗ್ ಇದೆ. ಈ ತರ ಸ್ಟ್ರೈಟ್ ಮಾಟಿ, ಹೀಗೆ ಸ್ಟ್ರೈಟು ಹಾಕ್ಬೋದು, ಇಲ್ಲ ಹಿಂದೆ ಬರ್ತಿತ್ತಲ್ಲ ಸುತ್ತ ಮಾಟಿ ಅಂತ ಈ ತರ ಕಿವಿ ಹಿಂದೆನೂ ಮಿಕ್ಸ್ ಮಾಡಿ ಈ ತರನಾದ್ರೂ ಹಾಕೋಬಹುದು.
ಮೇಡಮ್, ಇದೆಲ್ಲ
ಇದೆಲ್ಲ ನಿಮ್ಗೆ 13 ಗ್ರಾಮ್ ಇದೆ, 4380. ವೆರೈಟೀಸ್ ತುಂಬಾ ಕಲೆಕ್ಷನ್ಸ್ ಎಲ್ಲ ಸಿಗುತ್ತೆ.
ಇದರಲ್ಲಿ ಈ ತರ ಇನ್ನೂ ವೆರೈಟೀಸ್, ತುಂಬಾ ಹ್ಯೂಜ್ ವೆರೈಟೀಸ್ ಇದೆ ಶಾಪ್ ನಲ್ಲಿ. ಅದಕ್ಕೋಸ್ಕರ ನೀವು ಒನ್ ಟೈಮ್ ಶಾಪ್ ನ ವಿಸಿಟ್ ಮಾಡಿದ್ರೆ ನಿಮ್ಗೆ ಕಲೆಕ್ಷನ್ಸ್ ನ ನೀವೇ ನೋಡಿ ಕೂಡ ಚಾಯ್ಸ್ ಮಾಡ್ಕೊಬಹುದು.
ಹಾಗಿದೆ ಅದು. ಇದು ಫಿಂಗರ್ ರಿಂಗ್ಸ್ ಅಡ್ಜಸ್ಟಬಲ್ ಇರುತ್ತೆ. ಇದು ನಿಮ್ಗೆ ಇದೆಲ್ಲ ಫಿಂಗರ್ ರಿಂಗ್ಸ್ ಬರುತ್ತೆ, ಅಡ್ಜಸ್ಟಬಲ್ ಇರುತ್ತೆ ನೋಡಿ. ಯಾರು ಬೇಕಾದ್ರೂ ಎಷ್ಟಾದ್ರೂ ಈ ತರ ಅಡ್ಜಸ್ಟ್ ಮಾಡಿ ಹಾಕೋಬಹುದು. ಇದೆಲ್ಲ ನಿಮಗೆ 3 ಗ್ರಾಮ್, 4 ಗ್ರಾಮ್ ಆ ಥರ ಇರುತ್ತೆ. 980, 1280, 1580 ಆ ಥರ ಬರುತ್ತೆ. ಬ್ಯಾಕ್ ಚೈನ್ ಇದು. ಇದೆಲ್ಲ ಬ್ಯಾಕ್ ಚೈನ್ ಇದು. ನೆಕ್ಲೆಸ್ಸು ಹಾರಗಳಿಗೆ ಹಾಕೋಬಹುದು, ಇಲ್ಲ ಗೋಲ್ಡಿಗೆ ಹಾಕೋತೀನಿ ಅಂತಂದ್ರೂ ಹಾಕ್ಬೋದು. ಇದೆಲ್ಲ ತಿಕ್ಕಿರುತ್ತೆ, ತುಂಬಾ ತಿನ್ ಇರಲ್ಲ. ಮತ್ತೆ ಈ ತರ ಹುಕ್ಕು ಸಿಸ್ಟಮ್ ಇರೋದ್ರಿಂದ ನೀವು ಯಾವ್ದಕ್ಕಾದ್ರೂ ತೆಗೆದು ಚೇಂಜಬಲ್ ಆಗಿ ಚೇಂಜ್ ಮಾಡ್ಕೊಂಡು ಯೂಸ್ ಮಾಡ್ಬೋದು.
ಈಗ ಗೋಲ್ಡ್ ಚೈನ್ಗೆಲ್ಲ ನಾವು ಈ ತರ ಬ್ಯಾಕ್ ಚೈನ್ ಮಾಡಿಸ್ತೀವಿ ಅಂತಂದ್ರೆ ಅಪ್ ಟು 50,000 ತನಕ ಆಗುತ್ತೆ. ಅಥವಾ ದಾರಗಳು ಹಾಕೊಂಡ್ರೆ ಸ್ವಲ್ಪ ಭಯ ಅಪ್ಪ ನಮ್ಗೆ ಅಂತ ಅನ್ನೋರು ಕೂಡ ಇದನ್ನ ತಗೊಂಡು ಗೋಲ್ಡ್ ಚೈನ್ಗಳಿಗೆ ಹಾಕೊಬೋದು.
ಇದೆಲ್ಲ ನಿಮಗೆ 1880 ಅಲ್ಲೆಲ್ಲ ಸಿಗತ್ತೆ.
ಮತ್ತೆ
ಇದೆಲ್ಲ ಬ್ಯಾಂಗಲ್ ಮೋಪ್ಸು ಇವಾಗ ಟ್ರೆಂಡಿಂಗ್ ಇದೆ. ಪ್ಲಾಸ್ಟಿಕ್ ಬ್ಯಾಂಗಲ್ಸ್ ಬರುತ್ತಲ್ಲ ಆ ಥರ ಒಂದು ಮೋಪ್ ತಗೊಂಡ್ರೇನೆ ನೀವು ಕಲರ್ ಕಲರ್ ಬ್ಯಾಂಗಲ್ಸ್ ತಗೊಂಡು ಸ್ಯಾರಿ ಡ್ರೆಸ್ ಮ್ಯಾಚಿಂಗ್ ಎಲ್ಲ ಹಾಕೋಬಹುದು. ಡಿಸೈನ್ಸ್ ತುಂಬಾ ಇದೆ. ಈ ತರ ಕುಂದನ್ ಸ್ಟೋನ್ಸ್ ಅಲ್ಲಿ ಸಿಗುತ್ತೆ. ಈ ತರ ಆಂಟಿಕ್ ಫಿನಿಶಿಂಗ್ ಇದೆ. ಇದೆಲ್ಲ ನಿಮಗೆ ಒಂದು 9 gram, 8 gram, 12 gram ಆ ಥರ ಇದೆ. 1580, 1880, 1480, 2000, 3000 ಬಿಲೋ ನಿಮಗೆ 3-4 ತೌಸಂಡ್ ಅಲ್ಲೆಲ್ಲ ಬರುತ್ತೆ.
ಇವರು ಮೇಡಮ್, ನಿಮ್ಮ ಹತ್ರ ಬ್ಯಾಂಗಲ್ಸ್ ಕೂಡ ಸಿಗುತ್ತೆ.
ಹಾಂ ಮೇಡಮ್, ಬ್ಯಾಂಗಲ್ಸ್ ಸಿಗುತ್ತೆ.
ನೋಡಿ, ನಾನು ಇವಾಗ ತೋರಿಸ್ತಾ ಇರೋದು ಬಂದು ಬೈತಲೆ ಬಿಟ್ಕೊಳ್ಳು. ಇದ್ರಲ್ಲಿ ನೋಡಿ, ಇದು ನಾನೀಗ ವೇರ್ ಮಾಡಿರೋದು ಬಂದು ಅಮೆರಿಕನ್ ಡೈಮಂಡ್ಸ್ ಅಲ್ಲಿ ವೇರ್ ಮಾಡಿ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಇದರಲ್ಲಿ ತುಂಬಾ ಡಿಸೈನ್ಸ್ ಆಪ್ಷನ್ಸ್ ಇದೆ, ತೋರಿಸ್ತಾ ಹೋಗ್ತೀನಿ ಬನ್ನಿ. ಇದೆಲ್ಲ ನಿಮಗೆ 12 ಗ್ರಾಮ್ಸ್ ಇಂದ ಸ್ಟಾರ್ಟ್ ಆಗುತ್ತೆ, ಅಪ್ ಟು ಒಂದು 20 ಗ್ರಾಮ್ಸ್ ತನಕನೂ ಬರುತ್ತೆ ನಿಮಗೆ. ಇದೆಲ್ಲ ನಿಮಗೆ 3000, 4000 ಆ ಥರ ಬರುತ್ತೆ. ಮತ್ತೆ ಇದೆಲ್ಲ ನೋಡ್ಬೋದು ನಿಮಗೆ ಸ್ಟೋನ್ಸ್ ಮತ್ತೆ ಪರ್ಲ್ ಅಲ್ಲಿ ಎಲ್ಲದರಲ್ಲೂ ಬರುತ್ತೆ ಇದು.
ಕಾಮನ್ ಆಗಿ ಎಲ್ಲದಕ್ಕೂ ಮ್ಯಾಚ್ ಆಗೇ ಆಗುತ್ತೆ. ಗ್ರೀನು, ಪರ್ಲು, ಈ ರೂಬಿ ಆಲ್ಮೋಸ್ಟ್ ಎಲ್ಲಾ ಸ್ಯಾರೀಸಲ್ಲೂ ಇರೋದ್ರಿಂದ ರೆಗ್ಯುಲರ್ ಆಗಿ ನೀವು ಎಲ್ಲದಕ್ಕೂ ವೇರ್ ಮಾಡ್ಬೋದು. ಇದೆಲ್ಲ ಸ್ಟೋನ್ಸ್ ಕಾನ್ಸೆಪ್ಟ್ ಅಲ್ಲಿ ಇದ್ರೆ ಇದೆಲ್ಲ ಆಂಟಿಕ್ ಫಿನಿಶಿಂಗ್ ಅಲ್ಲಿ ಬರುತ್ತೆ. ನಕಾಶೆ ಡಿಸೈನ್ಸ್ ಇರುತ್ತಲ್ಲ, ಹಾರ, ನೆಕ್ಲೆಸ್, ಅದಕ್ಕೆಲ್ಲ ಮ್ಯಾಚ್ ಮಾಡ್ಕೋಬಹುದು. ಇದೆಲ್ಲ 10 ಗ್ರಾಮ್, 8 ಗ್ರಾಮ್ ಆ ತರ ಇದೆ. 2880, 3280, 3880 ಆ ರೇಂಜಲ್ಲಿ ಸಿಗುತ್ತೆ. ವಿಡಿಯೋ ಮಾಡಿ ಹೇಳ್ತೀನಿ. ಇದೆಲ್ಲ ಪ್ಲೈನ್ ಸಿಲ್ವರ್ ಬರುತ್ತೆ ಮ್ಯಾಮ್. ಇದೆಲ್ಲ ಥಿನ್ ಚೈನ್ ಬರುತ್ತೆ, ನೆಕ್ಲೆಸ್. ಇದೆಲ್ಲ ಸಿಂಪಲ್ ಆಗಿ ಈ ಪಾರ್ಟಿ ವೇರು, ಫಂಕ್ಷನ್ ವೇರಿಗೆಲ್ಲ ಹಾಕ್ಬೋದು, ರೆಗ್ಯುಲರ್ ಯೂಸು ಮಾಡ್ಬೋದು. ಇದೆಲ್ಲ ಆಕ್ಸಿಡೈಸ್ ಕೋಟೆಡ್ ಇರುತ್ತೆ, ಕಡಾ ತರ ಬರುತ್ತೆ ಇದು. ಇದು ಹಿಯರಿಂಗು. ಇದೆಲ್ಲ ಮಂಗಲ್ ಸೂತ್ರ, ರೆಗ್ಯುಲರ್ ಯೂಸಿಗೆಲ್ಲ ಹಾಕ್ಬೋದು, ಫ್ಯಾನ್ಸಿಯಾಗೆಲ್ಲ ಚೆನ್ನಾಗಿರತ್ತೆ. ಇದು ಆಂಕ್ಲೆಟ್ಸ್. ಇದು ರೆಗ್ಯುಲರ್ ಯೂಸಿಗೆಲ್ಲ ಈಗ ಟ್ರೆಂಡಿಂಗ್ ಇದೆಯಲ್ಲ, ಈ ತರ ಬ್ಲ್ಯಾಕ್ ಬೀಡ್ಸ್ ಅಲ್ಲೆಲ್ಲ ಟ್ರೆಂಡಿಂಗ್ ಇರೋದ್ರಿಂದ ಡೈಲಿ ಯೂಸ್ ಮಾಡ್ಬೋದು ಇದೆಲ್ಲ. ಇದು ಬ್ರೇಸ್ಲೆಟ್ಸ್, ಫ್ಯಾನ್ಸಿ ಆಗಿರತ್ತೆ. ಫ್ಯಾನ್ಸಿ ಡ್ರೆಸ್ಸಸ್ಸು, ಕುರ್ತಾ, ಜೀನ್ಸು ಇದಕ್ಕೆಲ್ಲ ರೆಗ್ಯುಲರ್ ಯೂಸಿಗೆಲ್ಲ ಹಾಕೋಬಹುದು. ಇದೆಲ್ಲ ಹ್ಯಾಂಟಿಕ್, ಇದೆಲ್ಲ ಪ್ಲೈನ್ ಸಿಲ್ವರ್ ಬರುತ್ತೆ. ಈ ತರ ಬ್ಲ್ಯಾಕ್ ಥ್ರೆಡ್ ಮೇಲೆ ಇರೋದು ಇವಾಗ ತುಂಬಾ ಟ್ರೆಂಡಿಂಗ್ ಇದೆ. ಸೊ ಇದು ಸಿಂಗಲ್ ಎಲ್ಲ ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ರೆಗ್ಯುಲರ್ ಯೂಸು ಮಾಡ್ಬೋದು. ಇದು ಪೆಂಡೆಂಟ್ ವಿತ್ ಇಯರಿಂಗ್ ಬರುತ್ತೆ. ಪ್ಲೈನ್ ಚೈನಿಗೆ ತಗೊಂಡು ಇದನ್ನ ಆ್ಯಡ್ ಮಾಡಿ ಹಾಕೋಬಹುದು. ಇದೆಲ್ಲ ಸಿಲ್ವರ್ ಸ್ಟಡ್ಸ್ ಬರುತ್ತೆ. ರೆಗ್ಯುಲರ್ ಯೂಸಿಗೆ ಡೈಲಿ ವೇರ್ ಮಾಡ್ಬೋದು. ಕಲರ್ ಎಲ್ಲ ಏನು ಶೇಡ್ ಆಗಲ್ಲ ಬರುತ್ತೆ. ಇದೆಲ್ಲ ನಿಮಗೆ 980, 1280, 1480 ಆ ಥರ ಇದೆ. ಫ್ಯಾನ್ಸಿ ಆಗೆಲ್ಲ ಇದೆ. ವೆಸ್ಟರ್ನ್ ಡ್ರೆಸ್ಸಿಗೆಲ್ಲ ಯೂಸ್ ಮಾಡ್ಬೋದು.
ಇದೆಲ್ಲ ಸಿಲ್ವರ್ ಫಿಂಗರಿಂಗ್ಸ್ ಬರುತ್ತೆ, ಅಡ್ಜಸ್ಟಬಲ್ ಇರುತ್ತೆ, ಎಲ್ಲರೂ ಸೈಜಿಗೂ ಆಗುತ್ತೆ. ಇದೆಲ್ಲ ಆಕ್ಸಿಡೈಸ್ ಕೋಟೆಡ್ ಬರುತ್ತೆ, ಬಿಗ್ ಸೈಜ್ ಫಿಂಗರಿಂಗ್ಸ್ ಇದೆ ಇದು. ಇದು ಸಿಲ್ವರ್ ಫಿಂಗರಿಂಗ್ಸು, ಅಡ್ಜಸ್ಟಬಲ್ ಇರುತ್ತೆ, ಗ್ರ್ಯಾಂಡಾಗಿ ಕಾಣಿಸುತ್ತೆ. ಇದೆಲ್ಲ ಸಿಲ್ವರ್ಗೆ ಆಕ್ಸಿಡೈಸ್ ಕೋಟೆಡ್ ಇರುತ್ತೆ, ಸ್ಟಡ್ಸು, ಜುಮ್ಕಾ.
ನೋಡಿದ್ರಿ ಅಲ್ವಾ ಶ್ರೀ ಕ್ರಿಯೇಷನ್ಸ್ ಅಲ್ಲಿ ಎಷ್ಟು ಕಲೆಕ್ಷನ್ಸ್ ಇದೆ ಅಂತ. ನನಗಂತೂ ಒಂದಕ್ಕಿಂತ ಒಂದು ಕಲೆಕ್ಷನ್ಸ್ ತುಂಬಾ ಇಷ್ಟ ಆಯ್ತು. ನಿಮ್ಗೆ ಆಂಟಿಕಲ್ ಇರ್ಬೋದು, ನಾರ್ಮಲ್ ಇರ್ಬೋದು, ಪ್ರತಿಯೊಂದು ಕೂಡ ನನಗಂತೂ ಪರ್ಸನಲ್ ಆಗಿ ತುಂಬಾ ಇಷ್ಟ ಆಯ್ತು. ನಿಮ್ಗೂ ಇದೇ ತರ ಡಿಸೈನ್ಸ್ಗಳಿರ್ಬೋದು ಅಥವಾ ನಿಮ್ಗೂ ಇದೇ ತರದ್ ಏನಾದ್ರು ಹಾರಗಳು ಬೇಕಿದ್ರೆ ದಯವಿಟ್ಟು ಮೈಸೂರು ಅರಸು ರೋಡ್ನಲ್ಲಿರೋ ಶ್ರೀ ಕ್ರಿಯೇಷನ್ಸ್ಗೆ ಒಂದ್ಸತಿ ಭೇಟಿ ಕೊಡಿ ಅಂತ ಹೇಳ್ತೀನಿ. ಯಾಕಂದ್ರೆ ವಿಡಿಯೋದಲ್ಲಿ ನೋಡೋದಕ್ಕೂ ಎದುರುಗಡೆ ನೋಡೋದಕ್ಕೂ ನಿಮ್ಗೆ ಇನ್ನೂ ತುಂಬಾ ವೆರೈಟೀಸ್ ಸಿಗುತ್ತೆ. ಅದಕ್ಕೋಸ್ಕರ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಅರಸು ರೋಡಲ್ಲಿರೋ ಶ್ರೀ ಕ್ರಿಯೇಷನ್ಸ್ಗೆ ಒಂದ್ಸತಿ ವಿಸಿಟ್ ಮಾಡಿ. ನನಗಂತೂ ತುಂಬಾ ಇಷ್ಟ.
ನಂದಂತೂ ಶಾಪಿಂಗ್ ಮುಗೀತು. ನೀವು ಕೂಡ ಶಾಪ್ ಮಾಡಬೇಕು ಅಂದರೆ ಗೊತ್ತಲ್ವಾ, ದೇವರಾಜ ಅರಸ್ ರೋಡ್ನಲ್ಲಿರೋ ಶ್ರೀ ಕ್ರಿಯೇಷನ್ಸ್ಗೆ ವಿಸಿಟ್ ಮಾಡಬೇಕು. ನೋಡಿದ್ರಿ ಅಲ್ವಾ, ಕಲೆಕ್ಷನ್ಸ್ ಆಗಲಿ ರೇಟ್ ಆಗಲಿ ಹೇಗಿತ್ತು ಅಂತ. ನನಗಂತೂ ಒಂದಕ್ಕಿಂತ ಒಂದು ತುಂಬಾ ಇಷ್ಟ ಆಯಿತು. ಅದಕ್ಕೆ ಕೂಡ ನಾನು ಕೂಡ ನಿಮಗೆ ಡೀಟೇಲ್ ಆಗಿ ಪ್ರೈಸು, ಗ್ರಾಮು ಪ್ರತಿಯೊಂದು ಕೂಡ ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದ್ಸತಿ ಶ್ರೀ ಕ್ರಿಯೇಷನ್ಸ್ಗೆ ಭೇಟಿ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ಇದು ಬಂದು ದೇವರಾಜ ಅರಸ್ ರೋಡಲ್ಲಿ ಡ್ಯಾಸಲ್ ಶಾಪ್ ಎದುರುಗಡೆನೆ ಬರುತ್ತೆ. ನಿಮಗೆ ನೋಡ್ತಾ ಇರ್ಬೋದು, ರೋಡ್ ವ್ಯೂನು ಕೂಡ ತೋರಿಸ್ತಾ ಇದ್ದೀನಿ, ಯಾಕಂದರೆ ಹೊಸದಾಗಿ ಯಾರು ಹೋಗೋರಿದ್ರೆ ಅವ್ರಿಗೂ ಕೂಡ ಯೂಸ್ ಆಗಲಿ ಅಂತ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.